ಲಕ್ಷ್ಮಿ, ನಿನಗೆ ಒಂದೀಟ್ರ ಜವಾಬ್ದಾರಿ ಅನ್ನೋದೈತೆ? ಅವನ ಪರಿಸ್ಥಿತಿ ಏನಾತೋ ಎತ್ತೋ ಒಂದೀಟ್ರ ಐತೆ ನಿನಗೆ? ಅಲ್ಲಲ್ಲಿ ಏನು ಕಿನಾರ ಆದ್ರೆ ಹೆಂಗೆ ಕತಿ? ಅದು ಎನ್ನ ನಾನು ಡಾಕ್ಟ್ರಿಗೆ ಫೋನ್ ಹಚ್ಚಿದ್ನೆ, ಅವ್ರಿಗೆ ಕೇಳಿದ್ನೆ ನಾನು, ಹಿಂಗತಿ ಮಾಡಿದ್ರೆ ಅವ್ರಿಗೆ ಹಿಂದಿನ ನೆನಪು ಬರ್ಬೋದು ಅಂತಂದ್ರಪ್ಪ. ಅದಕ್ಕೆ ನಾನು ಹಂಗತಿ ಮಾಡಿದ್ನಪ್ಪ. ಬರೇ ಇಂಥದ ಮಾಡ. ಅಲ್ಲ, ಆಕಿ ಪರಿಸ್ಥಿತಿ ಏನೈತಂತ ಗೊತ್ತಿದ್ದನು ಹಿಂಗತಿ ಮಾಡಿ. ಇಲ್ಲಿ ಏನು ಡಾಕ್ಟರ್ ಹೇಳೋದು? ಏನು ಕಿನ್ನಾರ ಆದ್ರೆ ಏನು ಮಾಡೋದು? ಐ ಅಂದ್ರೆ ಬರ್ತತೆ, ಅಪ್ಪ ಅಂದ್ರೆ ಬರ್ತತೆ.
ಹೋಲ್ ಬಿಡ ಮಲ್ಲಪ್ಪ, ಅವೇನು ಬೇಕಂತ ಮಾಡ್ಯ ನಾನು? ಏನೋ ಒಳ್ಳೇದಾಗತ್ತ ಅಂತೇಳಿ ಕರ್ಕೊಂಡು ಹೋಗ್ಯಾನ. ಕರ್ಕೊಂಡು ಹೋಗಿ ಡಾಕ್ಟರ್ನೆಲ್ಲ ಕೇಳೋಣ ಅಂತ ಬಿಡು. ಏನು ಹಂಗತಿ ಬೇದ್ರ ಎದಕ್ಕೆ ಬಂತು?
ಅವನ ಪರಿಸ್ಥಿತಿ ಹಿಂಗತಿ ಇದ್ದು ಏನು ಕಿನ್ನಾರ ಆದ್ರೆ ಏನು ಮಾಡೋದು ಬೇ?
ಏನೂ ಆಗಂಗಿಲ್ಲ, ವೈನಿಗೆ ಆರಾಮ ಕರ್ಸಂಬರು. ಸರ್, ಗುಳಿಗೆ ಅದು ಕೊಟ್ಟೈತಿ, ಅವ್ರಿಗೇನೂ ಆಗಂಗಿಲ್ಲ, ಸುಮ್ಮನೆ ಇರ್ರಿ. ಅಲ್ಲ ಪಾಪ ಲಕ್ಷ್ಮಣ ಅವ್ರ ಮೇಲೆ ಯಾಕೆ ಕೂಗಾಡ್ತೀರಿ ನೀವು?
ಎಲ್ಲರಿಗೂ ನಾ ಬೈಯೋದ ಒಂದ ಕಣ್ಣಿಗೆ ಕಾಣಕತ್ತಲ್ಲ, ನಾ ಎದಕ್ಕೆ ಬೈಯಾಕತ್ತೀನಿ ಅಂತೇಳಿ ಒಟ್ಟ ಗೊತ್ತಾಗವಲ್ದಲ್ಲ. ಅವನ ಪರಿಸ್ಥಿತಿ ಹೆಂಗತಿ ಐತಿ ಅಂತ ನಿಮಗೆ ಗೊತ್ತೈತಿ.
ಅವ್ರೇನು ಬೇಕಂತ ಮಾಡ್ಯಾರನ? ಅವ್ರು ಏನೋ ಒಂದು ಒಳ್ಳೇದಾಗತ್ತಂತ ಮಾಡ್ಯಾರ, ಸುಮ್ಮನೆ ಇರ್ರಿ.
ಅಯ್ಯೋ ಮಾರಯ್ಯ, ಏನೂ ಆಗಂಗಿಲ್ಲ ಬಿಡು ಅಪ್ಪ. ಏನು ಒಂದು ಅಳತಿ ಮಂತ್ರಾಕ್ಷತೆ ಹಾಕಕತ್ಬಿಟ್ಟಿ, ಸಹಸ್ರನಾಮನೂ ಚಲೋ ಮಾಡಿಬಿಟ್ಟಿ ನನಗೆ. ಏನೂ ಆಗಂಗಿಲ್ಲ, ಊಗ ಆರಾಮಾಗತ್ತೆ. ನಾ ಡಾಕ್ಟರ್ನ ಕೇಳೀನಿ, ಏನೂ ಆಗಂಗಿಲ್ಲ ಅಂತ ಅಂದಾರ. ಅವು ಏನು ಕಿನ್ನಾರ ಆಗ್ಬೇಕ್ಲೇ ಐತಿ ನಿಂದ ಅವಾಗ.
ಅಯ್ಯೋ, ಅತ್ತಿಯರಿಗೆ ಎಚ್ಚರತೆ. ವೈನಿ, ಏನೂ ಆಗಿಲ್ಲ ಯಪ್ಪ, ಈಗ ಸಮಾಧಾನ ಆತು. ನನ್ನ ಮಕ್ಳು ಎಲ್ಲದಾರ? ನನ್ನ ಮಕ್ಕಳು, ನಮ್ಮ ಮಲ್ಲಪ್ಪ, ನೀವೆಲ್ಲ ಯಾರು? ಅತ್ತಿಯರು ಸಮಾಧಾನ ಮಾಡ್ಕೊಳ್ರಿ, ನಾವು ನಿಮ್ಮ ಮಕ್ಳು ತರ್ತಾಳ್ರಿ, ಕರ್ಕೊಂಬರ್ತೀನಿ.
ತಡ್ರಿ ಮೀನಿ, ತಂದು ಕೊಡ್ತೀನಿ.
ಅಂದಂಗೆ ನೀವು ಯಾರು ತಂಗಿ?
ನೋಡಿ ಅತ್ತಿ, ಅದಕ್ಕೆ ಹೇಳಿದೆ. ಆ ಕಡಿಕ ಏಟ್ರ ಏಟ್ರ ಮಾತಾಡ್ತಿದ್ಲು, ಈಗ ನೀವು ಯಾರು ಅಂತ ಕೇಳಕತ್ಲಕಿ ಅವ್ವ. ಇವ ಒಂದ ಎರಡ ಮಾಡೋದು, ಬರೀ ಇಂಥದ ಮಾಡ್ತಾನೆ ನೋಡಿ ಇವ ಲಕ್ಷ್ಮಿ.
ಏ ಯಪ್ಪ, ಒಂದಿಟ್ಟು ಸುಮ್ಮನೆ ಇರು, ಹಂಗೆ ಎದಕ್ಕೆ ಬಾಯ್ ಮಾಡ್ತಿ? ಮತ್ತೆ ಹವ್ವಾರ್ತಾಳ ವೈನಿ, ಸುಮ್ಮಿರು. ಒಟ್ಟು ನೀನು ಸುಮ್ಮಿರ ಅಲ್ಲಪ್ಪ.
ಅವ್ವ ನೋಡ್ರಿ, ನಿಮ್ಮ ಮಗ ಬಂದು ನೋಡ್ರಿ.
ಎಲ್ಲದ ನನ್ನ ಮಗ? ಎಲ್ಲದ ನನ್ನ ಮಗ? ಮಲ್ಲಪ್ಪ ಎಲ್ಲದನ? ನಮ್ಮ ಲಕ್ಷ್ಮಣ ಎಲ್ಲದನ?
ಅವ್ರ ರೀ ನಿಮ್ಮ ಮಕ್ಳು, ತಗೋರಿ.
ಹಾಗೆ ನಾನೇನು ಹುಚ್ಚಿ ಮಾಡ್ರೇನ? ಕಟ್ಟಿಗೆ ಕಂಬಿ ಕೈಯ ಕೊಟ್ಟು ಆ ನಿನ್ನ ಮಕ್ಕಳು ನೋಡಕ್ ಕೇಳ್ತಾರ. ಅಲ್ಲಪ್ಪ ಅಲ್ಲ, ನನ್ನ ಮಕ್ಕಳು ಎಲ್ಲದ ತೋರಿಸ್ರಿ. ಯಾರು ನೀವೆಲ್ಲ?
ಎನ್ನ ಸಕ್ಸಸ್ ಆತು ನಾ ಮಾಡಿದ ಪ್ಲಾನ್. ಅವಾಗ ನೆನಪು ಹೊಳ್ಳಿ ಬಂತು.
ಯಾರು ಇವು ನೀವು? ನನ್ನ ಮಕ್ಕಳು ಎಲ್ಲದ ಹೇಳ್ರಿ. ಹೇಳ್ತೀರೇನಿಲ್ಲ? ಸರಿ ತಗ, ನಾನು ನನ್ನ ಮಕ್ಕಳ ಹತ್ರ ಹೋಗ್ಬೇಕು. ವೈನಿ, ನೆನಪಾತ ನಿಮ್ಗೆ? ನಾ ಯಾರಂತ ಗೊತ್ತನ್ರಿ ವೈನಿ ನೀವು? ನಿಮ್ಗೆ ಯಾರು ನೀನು? ವೈನಿ, ನಾನ್ರಿ ನಿಮ್ಮ ಸಕ್ಕುಬಾಯಿ, ನಿಮ್ಮ ಹೆಣ್ಮಗಳ ಸಕ್ಕುಬಾಯಿ ರೀ. ಅಯ್ಯೋ ಸಕ್ಕುಬಾಯಿ, ಯವ್ವ ಈಟಿದ್ದಿ, ಈಗ ಹಿಂಗಾಗ್ಯಾ? ಅಯ್ಯೋ ದೇವರ, ನೀ ಯಾ ಜಡಿ ಹಾಕೊಂಡು ಈಟ ಇದ್ದಲ್ಲ ಯವ್ವ, ಹಿಂಗಾಗ್ಯಾ? ಸಕ್ಕುಬಾಯಿ, ನನ್ನ ಮಕ್ಳು ಎಲ್ಲದಾರ ಯವ್ವ? ನನ್ನ ಮಕ್ಕಳು ನೋಡ್ಬೇಕು ಸಕ್ಕುಬಾಯಿ, ನನ್ನ ಮಕ್ಕಳನ್ನ ತೋರ್ಸ ಯವ್ವ. ವೈನಿ, ದಿನಕ್ಕೋಸ್ಕರ ಎಷ್ಟು ಕಾಯಕತ್ತಿದ್ದೀವಿ ವೈನಿ, ಕಡಿಕ ಈ ದಿನ ಬಂತವ ಯವ್ವ. ಆ ದೇವ್ರ ಕಣ್ಬಿಟ್ಟ ವೈನಿ, ನಿನ್ನ ಮಕ್ಳು ಎಲ್ಲಿಲ್ಲ ಯವ್ವ, ನಿನ್ನ ಕಣ್ಣಿದ್ರಿಗೆ ಅದಾರ ನೋಡು.
ಅಯ್ಯೋ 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 ಅಯ್ಯೋ, ಏನ್ಲ ಇದು? ಯಾರಿಕಿ?
ಯಾಕೆ ಬೇವ ಚಸ್ಮಾ ನಂಬರ್ ಬದ್ಲಾಗ್ಯಾವನ? ಒಂದಿಷ್ಟು ಚಂದಾಗ ತೋರಿಸ್ಕೊ. ಯಾರಂತ ಕೇಳ್ತೀಯಲ್ವಿ, ನಿನ್ನ ಸೊಸಿ ಈಕಿ.
ರೀ ರೀ ಬರಲ್ಲ ನೋಡ್ ಬರಿಲ್ಲ. ಯವ್ವ, ಎಂತಾದ ಮಾಡ್ಕೊಂಡ್ ಬಂದಿಲ್ಲ ನೀನು? ಆ ತಂದೆ ತಾಯಿ ಹೇಳಾರ್ದ ಲಗ್ನ ಮಾಡ್ಕೊಂಡ್ ಬಂದ್ಯಾ? ರೀ ಬರ್ತೀರ ಹೊರಗ? ನೋಡ್ ಬರಿಲ್ಲ ನಿಮ್ಮ ಮಗನ ಅಂತಾರ.
ಏನ ನಿಂದ ಮುಂಜಾನೆ ಹೊತ್ತ?
ನೋಡ್ರಿ, ಒಂದ್ ಇಟ್ಕೊಂಡ್ ತೆಗ್ದು ನೋಡ್ರಿ ಇಲ್ಲಿ, ನಿಮ್ ಹಿರೇ ಮಗ ಏನೋ ಒಂಥರ ಮಾಡ್ಕೊಂಡ್ ಬಂದ ನೋಡ್ರಿ.
ಯಾರ್ಲಿ ಈಕಿ? ಹೇ, ಯಾರಂತ ಕೇಳ್ತೀರಲ್ರಿ ಅಪ್ಪ? ನಾನು ಹೇಳ್ತೀನಿ ಅಂದ್ರೆ ನಿಮ್ಮ ಸಸಿ, ಹಿರೇ ಸಸಿ ಕಲ್ಪನಾ. ಬಾ, ನಮ್ಮಪ್ಪ ನಮ್ಮ ಒಂದು ಆಶೀರ್ವಾದ ತಗೊಂಡ್ ಬಾ.
ಅಯ್ಯೋ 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 ನೋಡ್ರಿ, ಆ ಯಾರನ್ ಕೇಳಿ ಲಗ್ನ ಆಗಿ ಬಂದಿದ್ದ ನೀವು ಮುಡ್ದಾರ?
ತಂದೆ ತಾಯಿ ಸತ್ತಿದ್ವಿ ಅಲ್ಲೇ ನಿನಗೆ ಹೇಳಾರ್ದ ಕೇಳಾರ್ದ ಲಗ್ನ ಆಗಿ ಬಂದಿ. ನಾ ಏನು ಮಾಡಲಿ? ನಿಮಗೆ ಹೇಳಿದೆ ಲಗ್ನ ಮಾಡ್ರಿ ಅಂದ್ರೆ ನಂದು ಲಗ್ನನ ಮಾಡಲಿಲ್ಲ. ನಮ್ಮ ತಮ್ಮ ನನಗಿನ್ನ ಸಣ್ಣವ, ಮನ್ಯಾಗ ಸಂಸಾರ ಮಾಡಕತ್ತಾನ. ಮತ್ತು ಇನ್ನಾದ್ರೂ ನೀವು ನಾನು ಲಗ್ನ ಮಾಡಕ್ಕೆ ತಯಾರಿಲ್ಲ, ನಾ ಏನು ಮಾಡೋಕ್ಕಾಗತ್ತೆ? ನನ್ನ ವಯಸ್ಸು ಬರ್ತಾವ ಹೋಗೋ. ಅದಕ್ಕೆ ನಾನು ಒಂದು ಹುಡುಗಿ ನೋಡಿ ಲಗ್ನ ಮಾಡ್ಕೊಂಡ್ ಬಂದೆ.
ತಂದೆ ತಾಯಿ ಇದ್ರು ಆ ಇಂಥದ್ ಮಾಡ್ಕೊಂಡ್ ಬಂದೆ ಅಲ್ಲ? ಆ ಅಲ್ಲಲ್ಲ, ತಂದೆ ತಾಯಿ ಒಂದು ಮಾತು ಹೇಳ್ಬೇಕಂತ ಅನ್ಸ್ಲಿಲ್ಲ ನಿನಗೆ?
ಏನು ಹೇಳ್ಬೇಕು? ಬಾಯಿ ಬಿಟ್ಟು ಹೇಳಿದೆ ನಾನು ಲಗ್ನ ಮಾಡ್ರಿ ಅಂತೇಳಿ. ಮತ್ತು ನೀವೇನು ಕೇಳಿಲ್ಲ, ನಾ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ನನಗೆ ಯಾರು ಇಷ್ಟನೋ ಅವ್ರನ್ನ ಲಗ್ನ ಮಾಡ್ಕೊಂಡ್ ಬಂದೆ.
ದಿಕ್ಕಲ್ಲ ದಿಸೆ ಅಲ್ಲ, ಯಾರ್ದು ಏನು ಎತ್ತು, ಆ ಯಾವ ಮನೆತನದ್ದೈತು ಏನು, ಆ ಹಿಂದೆ ನೋಡಿಲ್ಲ ಮುಂದೆ ನೋಡಿಲ್ಲ, ಯಾಕಿನ್ನ ಆ ತಾಳಿ ಕಟ್ಕೊಂಡ್ ಕರ್ಕೊಂಡ್ ಬಂದ್ರ ನನ್ನ ಸೊಸಿ ಅಂತೇಳಿ ನಾವು ಒಪ್ಕೊಂಡಿನ? ಯಾವುದೇ ಕಾರಣಕ್ಕೂ ಒಪ್ಕೊಳಂಗಿಲ್ಲ.
ನೀವು ಒಪ್ಕೋ ಬಿಡು, ಈ ಮನ್ಯಾಗ ನಂದು ಅಧಿಕಾರ ಐತಿ. ಹಾಂ, ನಾನು ನನ್ನ ಹೆಂಡತಿ ಇಲ್ಲೇ ಇರ್ತೀವಿ.
ಇನ್ನೊಂದಿಷ್ಟು ದಿನ ತಡೆದಿದ್ರೆ ಏನಾಕಿತ್ತಲ್ಲ ನಿನಗ? ಆ ಯಾಕಿನ ಹೋಗಿ ಕಟ್ಕೊಂಡ್ ಬಂದಿ? ಯಾಕೆ ಏನು ಎತ್ತು ಒಂದೀಟ್ರ ಐತೆ ಕುಲ ಗೋತ್ರ? ಆ ಯಾ ಕುಲದಾಕಿದಾಳೋ ಯಾ ಗೋತ್ರದಾಕಿದಾಳೋ? ಅತ್ತಿ, ನಂದು ಕುಲ ಗೋತ್ರ ಎಲ್ಲ ಚಲೋನೇ ಐತ್ರಿ, ಇದನ್ನ ಹೇಳಕ್ ಹೋಗ್ಬೇಡ್ರಿ ನೀವು. ನನ್ನ ಕುಲ ಗೋತ್ರದ ಬಗ್ಗೆ ಮಾತಾಡುವಂತ ಅವಶ್ಯಕತೆನೇ ಇಲ್ಲ. ಈಗೇನ ನನ್ನ ಮನಿ ತುಂಬಿಸ್ಕೊತಿರೋ ಅಥವಾ ನಾನ ಮನಿ ಒಳಗೆ ಹೋಗ್ಲು? ಓಡ್ ಬಂದಾಕಿಗೆ ನಾ ಯಾಕೆ ಆರ್ತಿ ಎತ್ತಿ ಆ ಒಳಗೆ ಕರ್ಕೊಲ್ಲಲೆ? ಈ ಮನಿ ಒಳಗೆ ಬರುವಂಗಿಲ್ಲ ನೀವು. ಕೇಳುವರ ಯಾರು? ನೀ ಇಲ್ಲಿ ಕೇಳಿದ್ರಷ್ಟು ಬಿಟ್ರಷ್ಟು. ನಿಮ್ಮ ಮಗ ನನ್ನ ಕೊಡಿ ತಾಯಿ ಕೊಟ್ಟಿಂದ ಮುಗಿದು ಹೋತು. ಈ ಮನ್ಯಾಗ ನಿಮಗೆ ಎಷ್ಟು ಅಧಿಕಾರ ಐತು, ನನಗೂ ಅಷ್ಟು ಅಧಿಕಾರ ಐತಿ.
ಬರೋಬ್ಬರಿ ಹೇಳಿದೆ ನೋಡು ಕಲ್ಪನಾ, ನಡಿ ಒಳಗೆ ಹೋಗುನು. ಹಾಂ, ಇವ್ರದ್ದೇನು ಕೇಳ್ತೀನಿ ನಡಿ, ಮುದ್ಕ ಮುದ್ಕಿದು. ಬಾರಿ ಬಂಗಾರ ಹೋಗೋಣ ಇವತ್ತು ನೆಂಬ ಡಂಡ ಡಂಡ ಡ ಡ ಡ ಡ ಡೆಕ್ಕಂಡ ನಡಿ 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 ಹೋಗುಣ.
ಅಯ್ಯೋ ದೇವ್ರ, ಇದು ಏನ್ರಿ? ಆ ಗಡ್ಗಂಬ ನಿಂತಂಗ ಸುಮ್ಮ ನಿಂತಿರಲ್ಲ ನೀವು.
ಇನ್ನೇನು ಮಾಡಲಿ ನಾನು? ಹಾಂ, ಏನು ಮಾಡಲಿ? ಅವ ಲಗ್ನ ಆಗೇ ಬಂದಾನ, ಇನ್ನೇನು ಮಾಡೋಕ್ಕಾಗತ್ತ? ನನ್ನ ಮಾತು ಕೇಳಿದ್ಯಾ ನೀನು? ಹಾಂ, ಲಗ್ನ ಮಾಡೋನ್ಲಿ ಹಿರೇ ಮಗಂದ ಅಂದ್ರೆ ಇನ್ನೊಂದಿಟ್ಟು ತಡ್ರಿ ಇನ್ನೊಂದಿಟ್ಟು ತಡ್ರಿ ಅಂತೇಳಿ ನಾ ಸುಮ್ಮನೆ ಬಿಟ್ಟು ಬರೀ ಕೊನೆಯ ಮಗಂದ ಬರೀ ಅವಂದ ಯೋಚನೆ ಮಾಡ್ಕೊಂತ ಹೋದಿ. ಮತ್ತು ಅವ ತನ್ನ ದಾರಿ ತಾ ನೋಡ್ಕೊಂಡ. ನಾ ಏನು ಹೇಳಿ ಈಗ? ಯಪ್ಪ, ಬರೋಬ್ಬರಿ ಹೇಳಿದ್ ನೋಡು ಹೋಗ.
ಯಾ ಬಿಕಾರಿ ಕಟ್ಕೊಂಡ್ ಬಂದಾನೋ ಏನೋ, ಇದನ್ನ ಹೆಂಗ್ ಮನಿ ಸೇರಿಸ್ಕೊಳೋದು? ನಾ ಮಾತ್ರ ಒಟ್ಟ ಒಪ್ಪಂಗಿಲ್ಲ.
ಸುಮ್ಮನೆ ನಿಂತಿಲ್ಲ, ಎದಿ ಹಿಡಿದು ಹೊರಗ ದುಗಿಸ್ರಿ ಅವನ್ನ.
ನನಗಂಕರು ಏನು ಹೇಳಕ್ಕೂ ಬಾಯಿ ಇಲ್ಲ. ಲಗ್ನ ಮಾಡ್ಕೊಂಬಂದಾನ, ನಾ ಏನು ಹೇಳಿ? ನನ್ನ ಮಾತು ಈ ಮನ್ಯಾಗ ಏನು ನಡೀತೈತಿ? ಎಲ್ಲಾರು ನಿಮಗೆ ತಿಳಿದಂಗ ಮಾಡ್ತೀರಿ. ಒಟ್ರು ಹಿರಿಯರ ಈ ಮನ್ಯಾಗ, ತೆಲಿಗೊಬ್ರು ಹಿರಿಯರಾಗತ್ತೀರಿ. ನಾ ಏನು ಮಾಡೋಕ್ಕಾಗತ್ತ? ನನಗೇನಾರ ಮರ್ಯಾದೆ ಕೊಡ್ತೀರ? ನೀನುಂಟು, ನಿನ್ನ ಮಗ ಉಂಟು, ಏನಾರ ಮಾಡ್ಕೊಂಡು ಹಾಳಾಗತ್ತಿ ಬಿಟ್ಕೊಂಡು ಹೋಗು.
ಇವ್ರಿಗೆ ಏನ್ ಖಬರ ಇಲ್ಲ, ಬರೀ ಆ ಸೊಸಿದೊಂದ ಖಬರ್ ಇವ್ರಿಗೆ. ಅಗದಿ ಬಂಗಾರದಂತ ಸೊಸಿ ಅದಾಳಲ್ಲ ತಂಗಿ ಮಗಳು, ಬರೀ ಆಕಿದ ಖಬರ್ ಇವ್ರಿಗೆ. ಅಲ್ಲಲ್ಲ, ನಾ ನಿನಗ ದೊಡ್ಡ ಮನೆ ತಂದಂದು ಹೆಣ್ಣು ತೆಗೆದು ಲಗ್ನ ಮಾಡ್ಬೇಕು, ಇಡೀ ಊರಿಗೆ ಊಟ ಹಾಕಿ ಅಂತ ನಾ ಮಾಡಿದ್ರ ಹೋಗಿ ಹೋಗಿ ಯಾವಾಕಿ ತಿರುಗೋಕಿನ ಕಟ್ಕೊಂಡ್ ಬಂದಿಯಲ್ಲ ನೀನು.
ಬೇ ಯವ್ವ, ಈಕಿ ತಿರ್ಬೇಕೆಲ್ಲ. ನನ್ನ ಹೆಂಡತಿ ಶ್ರೀಮಂತೆ ಗೊತ್ತನ? ಆಕೆಗೆ ಹಿಂದ ಮುಂದ ಇಲ್ದೇ ಇರ್ಬೋದು, ಆದ್ರ ನನ್ನ ಹೆಂಡತಿ ಹೆಸ್ರಲ್ಲೇ ನೋಡಿಲ್ಲ 10 ಲಕ್ಷ ರೂಪಾಯಿ ಫಿಕ್ಸ್ ಡಿಪಾಸಿಟ್ ಐತಿ ಗೊತ್ತನ? ಆಕೆ ಹೆಸ್ರಲ್ಲೇ ಒಂದು ಮನಿ ಐತಿ ಗೊತ್ತನ ನಿನಗ? ನಮ್ಮ ಮಾವ ಸಾಯಕ್ಕಿಂತ ಮುಂಚೆ ಈಕೆ ಹೆಸ್ರಲ್ಲಿ ಇಷ್ಟೆಲ್ಲ ಮಾಡ್ಯಾನ.
10 ಲಕ್ಷ ರೂಪಾಯಿ ಒಂದು ಮನಿ, ಯವ್ವ ನಾವಲ್ಲೇ. ಯಪ್ಪ, ಅಯ್ಯೋ ಅಯ್ಯೋ ಅಯ್ಯೋ, ಬಂಗಾರದಂತ ಸಸಿ ನೋಡ್ಕೊಂಡ್ ಬಂದಿಯಲ್ಲ. ಚಲೋ ಆತು. ಅಯ್ಯೋ, ನನ್ನ ಮನಿ ಮಹಾಲಕ್ಷ್ಮಿ ಬಂದಂಗ ಆತು. ಬಾರ ನನ್ನವ್ವ, ಹಲಕಟ್ಟೆ ಬಾಡೆ ಮೊದ್ಲೇಕ ಹೇಳ್ಬೇಕಿಲ್ಲ. ಇಟೋ ತನ ಬಿಸಿಲಾಗ ನಿಂದ್ರಸ್ತಿದ್ನೆ ಹುಡುಗಿನ, ಮೊದ್ಲೇಕ ಬರೋಣ ಹೇಳ್ಬೇಕಿಲ್ಲ ನೀನು.
ಹೇಳಾಕ ಎಲ್ಲಿ ಬಿಟ್ಟಿ ನೀನು? ಬರೀ ನಿನ್ನ ರೆಡಿಗೆ ಇದ್ದೇವ, ನಾ ಏನ್ ಮಾಡಕ್ಕಾಗತ್ತ?
ತಡಿ ತಡಿ, ಮನಿ ತುಂಬಿಸ್ಕೊಂತೀನಿ. ರೇಣಿ ರೇಣಿ, ಲಘು ಬಾಲಿ, ಆರತಿ ತಟ್ಟಿ ತಗೊಂಡ್ ಬಾ, ಲಘು ಬಾ. ನಿಂದ್ರೆ ಒಂದಿಟ ಹೋಗಿ ಹೇಳಿ ಬರ್ತಾನೆ. ಒಂದೀಟ್ ನಡಿ ಕರ್ಕೊಂಬಾರ ಯಪ್ಪ ನನ್ನ ಸೊಸಿನ. ನೋಡು ಮೊದ್ಲೇಕ ಕೆಂಪು ತಗೊಲ್ನಾಕಿ ಏನ್ ಕಿನಾರ ಆದ್ರ ಇಲ್ಲಿ ನಡಿ ಬಾ, ಕರ್ಕೊಂಬಂದ್ ನಿಂದ್ರು, ರೇಣಿ ಕೈಲಿ ಆರತಿ ಮಾಡಿಸ್ತೀನಿ. 10 ಲಕ್ಷ ರೂಪಾಯಿ ಒಂದು ಮನಿ, ಯವ್ವ ಎಷ್ಟು ಶ್ರೀಮಂತ ಅದಾಳ ಯವ್ವ ನನ್ನ ಸೊಸಿ. ನನ್ನ ಭಾಗ್ಯದ ಬಾಗಿಲು ತೀರಿತ್ತು. ಲೇ ರೇಣಿ ಬಾ, ನನ್ನ ಸೊಸಿ ಬಂದಾಳ, ಆಕಿ ಆರತಿ ತಗೊಂಬಾ, ಆರತಿ ಮಾಡ್ಬಾ. ಯಾವಕ್ಕೆ ಇವ್ ನಿನ್ ಸೊಸಿ? ಅದಲಿ ನಿಮ್ಮ ಅಕ್ಕ ಆಕೆ ಬಂದ ಬಾ, ನಿಮ್ಮ ಮಾವ ಲಗ್ನ ಮಾಡ್ಕೊಂಡ್ ಬಂದಾನ, ಲಘು ಆರತಿ ತಗೊಂಬಾ. ಎಷ್ಟೊತ್ತನ ನಿಂದಿರ್ಬೇಕು ಅವ್ರಿಬ್ರು ಗಂಡ ಹೆಂಡತಿ. ಈ ಒಣ ಅದು ಮಾತಾಡೋದು ಬಿಡು, ಪ್ರೇ ತಲೆಗೊಂದು ಮಾತಾಡೋದಾಗೈತಿಲ್ಲ, ಲಘು ಬಾ. ನಾನು ಸೊಸಿ ಆಯ್ತು ತಪ್ಪು ತಿಳ್ಕೊಳಕ್ ಹೋಗ್ಬೇಡವ, ನೀವ ನನಗೆ ಹೇಳಿಲ್ಲ, ನಾ ಯಾರ ಏನು ಅಂತ ಅನ್ಕೊಂಡೆವ, ನನ್ನ ಮ್ಯಾಚ್ ಇಟ್ಟಾಕ ಹೋಗ್ಬೇಡ. ನನ್ನ ಬಂಗಾರದಂತ ಸೊಸಿ, ನನ್ನ ಮನೆ ಮಹಾಲಕ್ಷ್ಮಿ ನೀನು, ಎಷ್ಟು ಚಂದ ಅದೆಯವ್ವ ನನ್ನ ಬಂಗಾರ ಗಿಂಡಿ. ಏನ್ ಕಲ್ಪನಾನ ಚಂದ ಐತವ ನಿನ್ನ ಹೆಸರು. ಅಯ್ಯೋ, ನನ್ನ ಮನೆ ಬೆಳಗಾಕ್ ಬಂದಿರೋ ಮಹಾಲಕ್ಷ್ಮಿ ನೀನು. ನನ್ನ ಮಗನ ಇಟ್ಟು ಹುಟ್ಟಿ ದೊಡ್ಡ ಅದನ್ನು ಒಂದು ಒಳ್ಳೆ ಕೆಲಸ ಮಾಡಿದ್ದಿಲ್ಲ, ಇದೊಂದು ದೊಡ್ಡ ಒಳ್ಳೆ ಕೆಲಸ ಮಾಡಿದ್ ನೋಡು. ಇದಕ್ಕೆ ಶಬ್ಬಾಸ್ಗಿರಿ ಕೊಡ್ತೀನಿ ನೋಡು, ಶಬ್ಬಾಸ್ ನನ್ನ ಮಗನ. ಎಷ್ಟೊತ್ತು ಮಾಡ್ತೀಲಿ ಒಂದ್ ಆರ್ತಿ ತಟ್ಟಿ ತರಕ ಲಗುನ ಬಾ. ಎಷ್ಟೊತ್ತನ ನಿಂದಿರ್ಬೇಕು ಅವರು ನಾವು ಜೋಡಿಗಳು, ಲಘು ಬಾ. ಲಗುನ ಆರ್ತಿ ಮಾಡು. ಮಿಳಿ ಮಿಳಿ ನನ್ನ ಸೊಸಿನ ಮಕ್ಕ ನೋಡಕತ್ತಿಲ್ಲ, ನೆದರಾಕತ್ತಿಕಿ ಹಂಗ ನೋಡಕ್ ಹೋಗ್ಬೇಡ. ಇದೇ ಆಡ್ಕೊಂಡು ನಿನ್ ಸೊಸಿ ಬಿಟ್ಟು ನಾ ಎಲ್ಲಿ ಹೋಲಿ? ನಾನು ಆರತಿ ಮಾಡುವಂಗಿಲ್ಲ, ನೀ ಮಾಡು, ನನ್ನ ಕೈಲಿ ಆಗಂಗಿಲ್ಲ, ನಾ ಆರತಿ ಮಾಡಬಾರ್ದು. ನೀ ಮಾಡ್ಲಿಕ್ಕಂದ್ರೆ ಏನಾಯ್ತು ಬಿಡು, ನಾನು ಮಾಡ್ತೀನಿ. ನನ್ನ ಸೊಸಿ ನಾನು ಮನೆ ತುಂಬಿಸ್ಕೊಂತೀನಿ, ಕತ್ತಿ ಬಾಲ ಕುದುರೆ ಜುಟ್ಟು ತಡಿ, ನಾನು ಮಾಡ್ತೀನಿ.
ಈಕೆ ರೊಕ್ಕ ತಂದಿರ್ಬೇಕು ಅಂದಲ್ಲಿನ ಈಕಿನ ಮಣಿ ತುಂಬಿಸ್ಕೊಳಕತ್ತಾಳ ಹಲ್ಲಿ ಕಿಸ್ಕೊಂತ. ನಡೀಲಿ ನಡೀಲಿ, ಏಸ್ ದಿನ ನಡೀತೈತಿ ನಡೀಲಿ.
ಆಕಿನ ನೋಡಿ ನಮ್ಮ ತಮ್ಮನ ಹಿಂತಿ ರೀನವ್ವ ಅಂಥೇಳಿ ನೋಡಿಲ್ಲ, ಆಕಿ ಜೊತೆ ಎಷ್ಟು ಅಷ್ಟೇ ಇರ್ಬೇಕು ನೋಡ. ನಿನ್ನ ಗರ್ವ ಬಿಡಕ್ಕೆ ಹೋಗ್ಬೇಡ, ಗರಂ ಬೇರಿಕಿದಾಳ ಆಕಿ.
ಅಯ್ಯ, ನನ್ನ ಮುಂದೆ ಈ ಆಟ ನಡೆಯಂಗಿಲ್ಲ ಬಿಡು. ಈ ಕಲ್ಪನಾನ್ ಮುಂದೆ ಯಾರ ಆಟನೂ ನಡೆಯಂಗಿಲ್ಲ ನೋಡಕಂತೆ. ಈ ಮನ್ಯಾಗ ನಾನ ಎಲ್ಲ ನಾ ಹೇಳ್ದಂಗ ಎಲ್ಲಾರು ಕೇಳ್ಬೇಕು. ಹಂಗತಿ ಮಾಡ್ಲಿಕ್ಕಂದ್ರೆ ನೋಡ್ಬೇಕಂದ್ರೆ ನನ್ನ ಹೆಸರು ಕಲ್ಪನಾನ ಅಲ್ಲ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಪೆಂಡೆಯ ಮೇಲೊಂದ್ ರೊಕ್ಕದ ಪೆಂಡೆ ನಿಕ್ಕುತ, ರೊಕ್ಕದ ಪೆಂಡೆಯ ಮೇಲೊಂದ್ ಪೆಂಡೆಯ ಉಕ್ಕುತ, ಬಲಗಾಲಿಟ್ಟು ಒಳಗೆ ಬಾರವ್ವ ಕಲ್ಪನಾ, ಭಾಗ್ಯದ ಲಕ್ಷ್ಮೀ ಬಾರವ್ವ, ನಮ್ಮವ್ವ ನೀ ಸೌಭಾಗ್ಯದ ಲಕ್ಷ್ಮೀ ಬಾರವ್ವ.